ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ವ್ಲಾಗ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಟ್ಟೆ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ ಬ್ಯಾಗ್ಗೆ. ನಾವು ಮತ್ತು ರೋಜಾ ಅವರು ಎಲ್ಲರೂ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಹೇಳ್ತೀನಿ ನಿಮಗೆ. ಹಾಗೆ ನೋಡ್ತಾ ಇರ್ಬೋದು, ನಾನು ನೈಟೇ ನಾನು ಸ್ಯಾರಿ ಪ್ರೀ ಪ್ಲೇಟಿಂಗ್ ಎಲ್ಲ ಮಾಡಿಕೊಂಡು, ಅಂದರೆ ನೆರಿಗೆ ಎಲ್ಲ ಸ್ವಲ್ಪ ಸೆರಗದು ಸ್ವಲ್ಪ ಒರಟು ಬರುತ್ತೆ, ಹಾಗಾಗಿ ಅದನ್ನು ನಾನು ಪಿನ್ ಮಾಡಿ ಇಟ್ಕೊಂಡ್ರೇ ಹಾಕ್ಕೊಳಕ್ಕಾಗೋದು, ಇಲ್ಲಾಂದರೆ ಫುಲ್ ಹರಡ್ಕೊಳ್ಳುತ್ತೆ, ಹೋಗೋ ಟೈಮಲ್ಲಿ ಸ್ವಲ್ಪ ರಿಸ್ಕ್ ಆಗಿಬಿಡುತ್ತೆ ಅಂತಂದು ಹೇಳ್ಬಿಟ್ಟು ನೈಟೇನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಬಟ್ಟೆಗಳು ಒಂದೊಂದು ಜೊತೆ ಇಟ್ಕೊಂಡಿದ್ದೀವಿ ಅಷ್ಟೇ, ಮಕ್ಕಳದು ಮತ್ತು ನಮ್ಮ ಮನೆಯವ್ರದ್ದು ಮಾತ್ರ ಎರಡೆರಡು ಜೊತೆ ಇಟ್ಕೊಂಡಿದ್ದೀವಿ. ನಾವು ಹಾಕ್ಕೊಳ್ಳೋದು ಒಂದು ಜೊತೆ, ಅಲ್ಲಿಗೆ ಸ್ಯಾರಿ ಮಾತ್ರ ಒಂದು ಜೊತೆ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಈ ಸ್ಯಾರಿನ ನಾನು ಹಾಕ್ಕೊಂಡಾಗ ಆ ವೀಡಿಯೋಸಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಒಂಥರ ಮೆಹಂದಿ ಗ್ರೀನ್ ಅಂತಾರಲ್ಲ ಆ ಥರ, ಭಾಳ ಚೆನ್ನಾಗಿದೆ ಲೈಟಾಗಿ. ಹಾಗೆ ಕಲರು ಸಾರಿ ಬ್ಲೌಸ್ ಬಂದುಬಿಟ್ಟು ಅದು ಟೈಲರ್ ನನಗೆ ಬೇರೆ ಕಡೆ ಹೊಸದಾಗಿ ಒಂದು ಕಡೆ ಸ್ಟಿಚ್ ಮಾಡಿಸಿದ್ದೆ, ಅವರು ನನಗೆ ಅದು ಕೆಡಿಸಿಟ್ಬಿಟ್ರು, ಹಾಕ್ಕೊಳ್ಳೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಅದಕ್ಕೆ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸ್ನ ತೊಗೊಂಡು ಅದನ್ನು ಸ್ಟಿಚ್ ಮಾಡಿಸೋ ಅಷ್ಟರಲ್ಲಿ ನನಗೆ ಅದು ಮೆಟೀರಿಯಲ್ಲು ಮತ್ತು ಸ್ಟಿಚ್ ಮಾಡಿಸಿದ್ದೆಲ್ಲ ಸೇರಿ ಒಂದೂವರೆ ಸಾವಿರ ಆಯಿತು. ಸೊ ಹಂಗೆ ನಾವು ಏನೋ ಒಂದು ಆಸೆ ಮೇಲೆ ತೊಗೊತೀವಿ ಏನಾದರೂ ಒಂದು, ಅದನ್ನು ಹಾಳು ಮಾಡಿಬಿಟ್ರೆ ಮೇಯ್ನ್ ಹೇಳ್ಬೇಕಂದ್ರೆ ನಾವು ಯಾವ್ದು ಇಷ್ಟಪಟ್ಟು ತೊಗೊತೀವೋ ಅಂಥದ್ರ ಬ್ಲೌಸೇ ಆ ಥರ ಆಗ್ಬಿಡುತ್ತೆ. ಅದು ಸ್ವಲ್ಪ ಬೇಜಾರು ಅನ್ನಿಸ್ತು ನನಗೆ. ಆದ್ರೂ ಈಗ ಇದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಾನು ವೇರ್ ಮಾಡಿದ್ಮೇಲೆ ತಪ್ಪದೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ನೋಡ್ತಾ ಇರ್ಬೋದು, ಈಗ ನನ್ನ ನನ್ನ ಸ್ಯಾರಿಗೆ ಮತ್ತು ರೋಜಾ ಸ್ಯಾರಿಗೆ ಜ್ಯುವೆಲರಿ ಸೆಟ್ ನಾನೇ ತೊಗೊಂಡಿದ್ದೀನಿ, ಸೆಟ್ ಆಗೋವಂಥದ್ದು. ರೋಜಾ ಅವಳು ಜ್ಯುವೆಲರಿ ಎಲ್ಲ ಹಾಕ್ಕೊಳ್ಳಲ್ಲ, ಆದ್ರೂ ಎಲ್ಲಾದರೂ ಹೋದಾಗ ಆ ರೀತಿ ಹಾಕ್ಕೋಬೇಕು, ಚೆನ್ನಾಗಿರ್ತೀಯ ಅಂತ ನಾನು ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಅಂದ್ಲು. ಮತ್ತು ಹೆವಿ ಜ್ಯುವೆಲರಿ ಎಲ್ಲ ಈ ಕಿವಿಗೆ ಆ ಥರ ಎಲ್ಲ ಇಡಲ್ಲ ಅವಳು. ಸೊ ಹಂಗಾಗಿ ನಾನೇ ಹೇಳ್ದೆ, ಇಲ್ಲ ನಾವು ಸ್ವಲ್ಪ ಚೆನ್ನಾಗಿ ರೆಡಿ ಆದಾಗ ಸ್ವಲ್ಪ ಕಿವಿಗಾಗಿರ್ಬೋದು, ನೆಕ್ ಪೀಸ್ ಆಗಿರ್ಬೋದು, ಸ್ವಲ್ಪ ಹೆವಿದು ಹಾಕಬೇಕು, ಚೆನ್ನಾಗಿರ್ತೀಯ ನೀನು ನೋಡೋಕ್ಕೆ ಅಂತಂದೆಲ್ಲ ಹೇಳಿದ್ದಕ್ಕೆ ಹೌದೇನಕ್ಕ ಸರಿ ಆಯ್ತು ತಗೋ ಅಂತ ಅಂದರು. ಸರಿ ಅಂತ ನನ್ನ ಹತ್ರ ಇರುವಂಥದ್ದೇ ಅವಳು ಸ್ಯಾರಿಗೆ ಮ್ಯಾಚ್ ಆಗುವಂಥ ಜ್ಯುವೆಲ್ರಿನ ತೊಗೊಂಡೆ. ಸ್ವಲ್ಪ ಗಂಟ್ಲು ಕಟ್ಟದಂಗಿದೆ ನನಗೆ, ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ. ಹಾಗೆ ಬ್ಯಾಗ್ ಒಂದು ಹ್ಯಾಂಡ್ ಬ್ಯಾಗು, ಮತ್ತು ನಾನು ಅದರಲ್ಲಿ ಕ್ರೀಮ್ಸ್ ಅಂತೆ, ಸೋಪು ಮತ್ತು ಫೇಸ್ ವಾಶು, ಇದು ಶಾಂಪ್ಸು ಎಲ್ಲ ಇಟ್ಕೊಂಡಿದ್ದೀನಿ ಆ ಕವರಲ್ಲಿ. ಹಾಗೆ ಇಲ್ಲಿ ನಮ್ಮ ಮನೆಯವ್ರದ್ದು ಮತ್ತು ನಂದು, ಅರವಿಂದೊಂದು, ನಿತಿನ್ ಬರ್ತಾ ಇಲ್ಲ, ಅರವಿಂದು ನಾನು ನಮ್ಮ ಮನೆಯವರು, ರೋಜಾ ಅವ್ರ ಮನೆಯಲ್ಲಿ ರೋಜಾ, ನಮ್ಮಪ್ಪ ನಮ್ಮನ್ನ ಹೇಳಿದ್ವಿ, ಅವರು ಬರೋಕ್ಕಾಗಲ್ಲ ಅಂದರು. ಹಾಗಾಗಿ ರೋಜಾ ಮತ್ತು ಮಕ್ಕಳಿಬ್ರು ಲಾಸ್ಯನು ಮಾನ್ವಿಕು ಇಷ್ಟು ಜನ ಹೊರಡ್ತಾ ಇದ್ದೀವಿ. ಸೊ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು ಬ್ಯಾಗ್ಗೆ, ಇನ್ನೊಂದು ಸ್ವಲ್ಪ ಇದೆ, ನಾವು ಹಾಕ್ಕೊಳ್ಳೋವಂಥ ಬಟ್ಟೆ ಎಲ್ಲ ಎತ್ತಿಟ್ಟಿದ್ದೀನಿ. ಅದಾದಮೇಲೆ ನೋಡಿರಿ, ಸಿಂಬಗೆ ಸ್ವಲ್ಪ ಊಟ ಕೊಟ್ಟೆ, ಊಟ ಮಾಡ್ತಾವನೆ. ಮೊನ್ನೆ ನಾವು ಗುಜರಾತ್ ಹೋಗಿದ್ವಲ್ಲ, ಆವಾಗ ಅದು ಸ್ವಲ್ಪ ಇದು ಪೆಟ್ ಮಾಡ್ಕೊಬಿಟ್ಟೈತೆ, ಅಂದರೆ ಗಾಯ ಮಾಡ್ಕೊಬಿಟ್ಟೈತೆ. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಸ್ವಲ್ಪ ಹೇರ್ ಇಲ್ಲ ನೋಡಿ ಅಲ್ಲಿ. ಅದೇನು ಮಾಡ್ಬಿಟ್ಟಿದೆ, ಜಾಸ್ತಿ ಎಲ್ಲ ಆಗ್ಬಿಟ್ಟು ನೋವು ಸ್ಟಾರ್ಟ್ ಆಗೈತೆ ಅದಕ್ಕೆ. ನಾವು ಅಲ್ಲಿ ಇದ್ದಾಗಲೇ ನನ್ನ ತಮ್ಮನಿಗೆ ನಾನು ನಾನು ಹೋದಾಗಿಂದ ಫುಲ್ ಡಲ್ ಆಗಿತ್ತಂತೆ. ಅದಕ್ಕೆ ನಿನ್ನ ಸಿಂಬ ಮಾತಾಡ್ತಾ ಇಲ್ಲಮ್ಮ ಅಂತಂದು ಫೋನ್ ಮಾಡಿದ್ದ. ವಿಡಿಯೋ ಕಾಲ್ ಮಾಡು ಅಂತಂದು ಹೇಳಿದ್ದಕ್ಕೆ ಸರಿ ಅಂತ ವಿಡಿಯೋ ಕಾಲ್ ಮಾಡಿದ್ರೆ ಆಗ ನಾನು ನೋಡಿದೆ ಏನೋ ಆಗಿದೆ ನೋಡೋದಕ್ಕೆ ಅಲ್ಲಿ ಅಂತಂದರೆ, ಆವಾಗ ಸ್ವಲ್ಪ ಗಾಯ ಆಗಿದೆ ಅಂತಂದು ಹೇಳ್ದ. ಅದಕ್ಕೆ ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಡೋಗಂತ ಹೇಳ್ದೆ. ಕಾರಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ಕೊಂಡು ಬಂದ. ನಾನು ನಿಜ ಒಂದು ನಾಲ್ಕು ದಿನ ಐದು ದಿನ ಆಯಿತು ನಾವು ಇದಕ್ಕೆ ಗುಜರಾತ್ ಹೋಗಿ ಬರೋಷ್ಟ್ರಲ್ಲಿ ಒಂದು ವೀಕೆ ಆಯಿತು. ಅಲ್ಲಿವರೆಗೂ ಅದು ಏನು ಉಸಿರೇ ಬಿಟ್ಟಿಲ್ಲಂತೆ, ಸೈಲೆಂಟಾಗಿದೆಯಂತೆ. ಊಟ ಕೊಟ್ಟರೆ ತಿನ್ನೋದು, ಸುಮ್ಮನೆ ಮಲ್ಕೊಳ್ಳೋದು, ಆ ರೀತಿ ಮಾಡ್ತಂತೆ. ನಾವಿನ್ನೂ ಅಲ್ಲಿ ಬಾಗ್ಲತ್ರ ಎಂಟ್ರಿ ಆದ್ವಿ ರಿಟರ್ನ್ ಬರಬೇಕಾದ್ರೆ ನೋಡ್ಬೇಕಾಗಿತ್ತು ಸುಮ್ಮನೆ ಅದು ಹೆಂಗೆ ಆಡೋದು ಅಂದರೆ. ಸೊ ಫುಲ್ ತಬ್ಕೊಬಿಟ್ಟೈತೆ ನನ್ನ ಬಂದ್ಬಿಟ್ಟು. ನನಗೆ ಒಂಥರ ಅಳು ಬಂದಂಗಾಯ್ತು ನೋಡಿ, ಎಷ್ಟು ವಿಶ್ವಾಸ ಇಟ್ಕೊಂಡಿರ್ತಾವಲ್ಲ ಮೂಕ್ ಪ್ರಾಣಿಗಳು. ನಿಜ ನನ್ನನ್ನು ಕಂಡ್ರೆ ನನ್ನನ್ನು ತುಂಬ ಮಿಸ್ ಮಾಡ್ಕೊಳ್ಳುತ್ತೆ. ಈಗಲೂ ಅಷ್ಟೇ, ನಾನು ಏನೋ ರೆಡಿ ಮಾಡ್ತೀನಿ ಅಂತ ಅದಕ್ಕಾಗಲೇ ಒಂದು ಅಂದಾಜು ಗೊತ್ತಾಗ್ಬಿಡುತ್ತೆ. ಎಲ್ಲಾದರೂ ನಾನು ಬ್ಯಾಗ್ ರೆಡಿ ಮಾಡ್ಕೊಂಡು ಡ್ರೆಸ್ ಎಲ್ಲ ಹಾಕ್ಬಿಟ್ರೆ ಪಕ್ಕಾ ಎಲ್ಲೋ ಹೋಗ್ತಾಳೆ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಡೌಟ್ ಬಂದ್ಬಿಟ್ಟು ಫುಲ್ಲು ಕಿರ್ಚಾಡುತ್ತೆ. ನಾನು ಬರೋವರೆಗೂ ಕಿರ್ಚಾಡುತ್ತೆ. ಮತ್ತೆ ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನನ್ನ ಮನೆಗೆ ಬಂದರೆ ಅವಾಗ ತಪ್ಕೊಬಿಡುತ್ತೆ ಬಂದು. ಸೊ ಅಷ್ಟೊಂದು ಇಷ್ಟಪಡುತ್ತೆ, ನಾನಂದರೆ ತುಂಬ ಇಷ್ಟ ಅದಕ್ಕೆ ನಮ್ಮ ಸಿಂಬಾಗೆ. ಹಾಗಾಗಿ ನಾನು ಒಂದು ಮಗು ಥರನೇ ನೋಡ್ಕೊಂತೀನಿ ಹೇಳ್ರಿ. ನಮ್ಮ ಮನೇಲಿ ಎಲ್ಲರೂ ಬೈತಾ ಇರ್ತಾರೆ. ಮುಂಚೆ ನನಗೆ ಈ ಥರ ಮೂಕ್ ಪ್ರಾಣಿಗಳಂದ್ರೆ ಸ್ವಲ್ಪ ಭಯ ಅನ್ಸೋದು, ಏನೋ ಗೊತ್ತಿಲ್ಲ, ಚಿಕ್ಕ ಚಿಕ್ಕವಿದ್ದಾಗ ಹಿಡ್ಕೊಳಕ್ಕಾಗಿರ್ಬೋದು, ಅವನ್ನ ಮುಟ್ಟಕ್ಕೆ ಟಚ್ ಮಾಡೋಕ್ಕಾಗಿರ್ಬೋದು, ಒಂಥರ ಭಯ ಭಯ ಅನ್ಸೋದು. ನಾನು ಯಾವಾಗ ನಮ್ಮ ಚಿಂಟು, ನಾನು ನೀವು ನನ್ನ ಹಳೆ ವೀಡಿಯೋಸ್ ನೋಡಿರೋರ್ಗಾದ್ರೆ ಅರ್ಥ ಆಗುತ್ತೆ, ಗೊತ್ತಿರುತ್ತೆ. ಆ ಚಿಂಟುನ ನಾನು ಸಾಕ್ದಾಗಿಂದ ನನಗೇನೋ ಗೊತ್ತಿಲ್ಲ, ನನಗೆ ಮೂಕ್ ಪ್ರಾಣಿಗಳಂದ್ರೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅವು ತೋರಿಸೋಂಥ ಪ್ರೀತಿಗೆ ನಾನು ನಿಜ ನನಗೆ ಅಪ್ಪ ಇವನ್ನೇ ಸಾಕಬೇಕು ಅಂತ ಅನ್ನೋಷ್ಟು ಆಸೆ ಆಯಿತು ನನಗೆ. ಆ ಚಿಂಟು ಅಷ್ಟೇ, ಎಷ್ಟು ಹುಷಾರಿಲ್ಲ ಅಂದರೆ ಯಾರಾದರೂ ಅದನ್ನ ಟಚ್ ಮಾಡಿದ್ರೆ ಕಚ್ಚಕ್ಕೆ ಹೋಗ್ಬಿಡೋದು. ಅದು ಹುಷಾರಿಲ್ಲದೆ ಇದ್ದಾಗ ನಾನು ಹೋಗಿ ಕುತ್ಕೊಂಡ್ರೆ ನನ್ನ ಮೇಲೆ ಬಂದು ಮಲಗಿಸ್ಕೊಂಡ್ರೆ ಮಲ್ಕೊಳ್ಳೋದು, ಅಷ್ಟು ಇಷ್ಟಪಡ್ತವೆ ನನ್ನ. ಹಾಗಾಗಿ ನಾನು ಅಷ್ಟೇ ಚಿಕ್ಕ ಮಕ್ಳ ಥರ ತುಂಬ ಚೆನ್ನಾಗಿ ನೋಡ್ಕೊತೀನಿ. ಹಾಗೆ ರೋಜನ್ಗೆ ನಾನು ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ನಾಲ್ಕು ವೀಡಿಯೋಸ್ ಇದ್ವು, ಅವು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮಮ್ಮ ಸ್ವಲ್ಪ ಮೈದಾ ಹಿಟ್ಟೆಲ್ಲ ಕಲಸಿಟ್ಟಿದ್ರು. ಅಲ್ಲಿಗೆ ನಾವು ತಗೊಳೋಗಕ್ಕೆ ಅಂತಂದು ಸ್ವಲ್ಪ ನಾನು ಇದು ಪೂರಿನೂ ಮತ್ತು ಚಟ್ನಿ ನಮ್ಮಮ್ಮನೇ ರುಬ್ಕೊಟ್ಟಿದ್ರು. ಈಗ ಪೂರಿ ಮತ್ತು ರೈಸು ಚಿತ್ರಾನ್ನ ಗೊಜ್ಜು ಇಷ್ಟು ಮಾಡ್ಕೋಬೇಕು. ಹಾಗಾಗಿ ಇದು ಎಲ್ಲ ಒಸ್ಕೊಡು, ನಾನು ಎಲ್ಲ ಇದು ಮಾಡ್ತೀನಿ ಅಂತಂದು ತೇಲಿಸ್ತೀನಿ ಅಂತಂದು ಕರಿತೀನಿ ಪೂರಿನ ಅಂತಂದು ಹೇಳ್ದೆ. ಸರಿ ಅಂತ ರೋಜಾ ಎಲ್ಲ ಒಸಿತೀನಿ ಅಂತ ಕೂತಿದ್ದಾರೆ. ಹಾಗೆ ಸ್ವಲ್ಪ ಪಾತ್ರೆಗಳಿದ್ವು, ಅವನು ಎಲ್ಲ ನಾನು ನೀಟಾಗಿ ತೊಳ್ಕೊಬಂದು ಆಗಲೇ ಇಟ್ಟಿದ್ದೀನಿ ಒಂದು ಕಡೆ, ನೋಡ್ತಾ ಇರ್ಬೋದು ಬ ಬೇಷನಲ್ಲಿ. ನಾನು ತೊಳ್ಕೊಬಂದೆಲ್ಲ ಕ್ಲೀನಾಗಿ ಎತ್ತಿಟ್ಬಿಟ್ರೆ ಇದೊಂದು ಕೆಲಸ ಮುಗಿಯುತ್ತೆ. ಇದು ನಾನು ರೋಜಾ ಅವರೆಲ್ಲ ಫಸ್ಟ್ ಟೈಮ್, ಅಂದರೆ ಅದಕ್ಕೂ ಮುಂಚೆ ನಾನು ಬೇರೆ ದೇವಸ್ಥಾನಗಳಿಗೆಲ್ಲ ಹೋಗಿದ್ದೀವಿ. ಹಾಗೆ ಇದು ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಎಲ್ಲಿ ಹೋಗ್ತಾ ಇದೀವಿ ಅಂದರೆ ಮಂತ್ರಾಲಯ ಹೋಗ್ತಾ ಇದ್ದೀವಿ. ಹಾಗಾಗಿ ತುಂಬ ದಿನದಿಂದ ಅಂದ್ಕೊತಾ ಇದ್ವಿ. ಅದು ಒಂದು ಎಷ್ಟು ದಿನದಿಂದ ಅಂದ್ಕೊಂಡ್ರು ನಮ್ಗೆ ಯಾಕೋ ಹೋಗೋ ಅಷ್ಟು ಇದೇ ಬಂದಿರಲಿಲ್ಲ ಯಾವತ್ತೂ.
ಇವಾಗ ನಾವು ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡಿ ನಾವು ಹೋಗಿ ರಾಯರ ಆಶೀರ್ವಾದ, ರಾಯರ ದರ್ಶನ ಪಡ್ಕೊಂಡು ಬರಬೇಕು ಅಂತ ಹೊರಟಿದ್ದೀವಿ ಎಲ್ರೂ ಈಗ. ಹಾಗೆ ನಮ್ಮ ಅಪ್ಪು ಸರ್ನು ರಾಯರ ಭಕ್ತ ಹೇಳ್ಬೇಕಂದ್ರೆ, ಸೊ ಅವರು ಭಕ್ತರೇನೆ. ಹಾಗಾಗಿ ನನಗೆ ಇನ್ನೂ ತುಂಬ ಭಕ್ತಿ, ನನಗೆ ಅಪ್ಪು ಸರ್ ಅಂದರೆ ತುಂಬ ಇಷ್ಟ. ಅದರಲ್ಲಿ ಅವರು ನಮ್ಮ ರಾಯರ ರಾಯರ ಆಶೀರ್ವಾದದಿಂದ ಬಂದಿರೋ ಅಂಥವ್ರು. ಸೊ ಹಂಗಾಗಿ ನನಗೆ ಇನ್ನೂ ಭಕ್ತಿ ದೇವ್ರ ಮೇಲೆ. ಅದಕ್ಕೆ ಇವತ್ತು ಹೋಗ್ಬಿಟ್ಟು ನಾನು ದರ್ಶನ ಮಾಡ್ಕೊಂಡು ಬರಲೇಬೇಕು ಅಂತಂದು ಈಗ ಹೊರಟಿದ್ದೀವಿ ಎಲ್ರೂ. ಹಾಗೆ ಪೂರಿ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲ ಫುಲ್ಲು ಉಬ್ಕೊಂತ ಇದ್ವು. ಸೊ ಅಲ್ಲಿ ತಿನ್ನಕ್ಕೆ ಅಂತಂದು ಹೇಳ್ಬಿಟ್ಟು ಎಲ್ಲ ಮಕ್ಕಳು ಇರ್ತಾರಲ್ಲ, ಸೊ ಟೈಮ್ ಟು ಟೈಮು ಕಾರಲ್ಲಿ ಹೋಗ್ತೀವಿ, ಎಲ್ಲಿ ಬೇಕಾದ್ರಲ್ಲಿ ಮರದ ಕೆಳಗಡೆ ನಿಲ್ಲಿಸಿ ಊಟ ಮಾಡೋದು ನಮ್ಗೆ ತುಂಬ ಇಷ್ಟ. ಸೊ ಹಾಗಾಗಿ ಆ ಆ ಥರ ಊಟ ಮಾಡ್ಕೊಂಡು ಹೋಗೋಣ ಅಕ್ಕ ಅಂತಂದು ರೋಜಾ ನನಗೆ ಹೇಳ್ತಾ ಇದ್ಲು ಯಾವಾಗ್ಲೂ. ಸರಿ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಇಷ್ಟೆಲ್ಲ ಅಡುಗೆಗಳು ಮಾಡ್ಕೊತಾ ಇದೀವಿ. ಸ್ವಲ್ಪ ಸಂಡಿಗೆ ಚಕ್ಲಿ ಎಲ್ಲ ಕರ್ಕೊಂಡಿದ್ದೀವಿ, ಮತ್ತು ಖಾರದ ಮಂಡಕ್ಕಿ ಮಾಡ್ಕೊಂಡಿದ್ದೀವಿ. ತಿನ್ನಬೇಕು, ಹೋಗ್ಬೇಕಾದ್ರೆ ತಿನ್ಕೊಂತ ಹೋಗೋಣ ಚೆನ್ನಾಗಿರುತ್ತೆ ಅಂತ. ನಮ್ಮೂರಿಂದ ಐದು ಅವರ್ ಕರೆಕ್ಟಾಗಿ ಜರ್ನಿ ಮಂತ್ರಾಲಯಗೆ. ಫಸ್ಟ್ ಟೈಮೇ ಹೋಗ್ತಾ ಇರೋದು, ರೂಟ್ ಎಲ್ಲ ಗೊತ್ತಿಲ್ಲ, ರೂಟ್ ಮ್ಯಾಪ್ ಹಾಕ್ಕೊಂಡೆ ಹೋಗಬೇಕು. ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ, ತುಂಬ thanks ನಿಮ್ಮೆಲ್ರಿಗೂ. ಸೊ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ಈಗ ಕೆಲಸಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನಾವು ಬೇಗ ಬೇಗ ಈ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾವು ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕು. ನಾನು ಹತ್ತು ಗಂಟೆ ಅಷ್ಟರಲ್ಲೇ ನಾಲ್ಕು ವೀಡಿಯೋ, ಸೊ ಎರಡು ಯೂಟ್ಯೂಬ್ ವೀಡಿಯೋಸು ಮತ್ತು ಎರಡು ಇನ್ಸ್ಟಾ ವೀಡಿಯೋಸು, ಎರಡು ನಾಲ್ಕು ರೆಡಿ ಮಾಡ್ಕೊಂಡೆ. ಯಾಕಂದರೆ ಈಗ ನಾವು ಆ ಕಡೆ ಹೋದರೆ ಹಾಕಕ್ಕೆ ವೀಡಿಯೋ ಇರಲ್ಲ, ಮತ್ತು ಸುಮ್ಮನೆ ಹೋಗ್ಬಿಟ್ರೆ ಮತ್ತೆ ವೀಡಿಯೋಸ್ ಎಲ್ಲ ನಿಮ್ಗೆ ಇಲ್ದಂಗೆ ಆಗುತ್ತೆ ಅಂತಂದು ಅವನು ರೆಡಿ ಮಾಡ್ಕೊಂಡು ಇಷ್ಟೆಲ್ಲ ಕೆಲಸಗಳು ಮಾಡ್ತಾ ಇದ್ದೀನಿ. ಸೊ ತುಂಬ ಬ್ಯುಸಿ ಆಗ್ಬಿಟ್ಟಿದ್ದೀವಿ ಈ ನಡುವೆ ನಿಜ. ಯಾಕಂದರೆ ಅಷ್ಟು ಬ್ಯುಸಿ ಆಗ್ಬೇಕು ಮನುಷ್ಯ. ಸುಮ್ಮನೆ ಫ್ರೀಯಾಗಿದ್ದರೆ ಏನಾದರೂ ಒಂದು ಯೋಚನೆಗಳು ಬರ್ತಾ ಇರುತ್ತೆ ತಲೆ, ಕೆಟ್ಟ ಯೋಚನೆಗಳೆಲ್ಲನೂ. ಸೊ ನಾವು ಎಷ್ಟು ಬ್ಯುಸಿ ಆಗ್ತೀವೋ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಬ್ಯುಸಿ ಆಗೋಕ್ಕೆ ನಾವು ಟ್ರೈ ಮಾಡಬೇಕು. ಆವಾಗ ನಮಗೂ ಒಂದು ಏನಾದರೂ ಒಂದು ಒಂದು ಮನಸ್ಸಿಗೆ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಛಲ ಹುಟ್ಟುತ್ತೆ. ನಾನು ಅದನ್ನೇ ಈಗ ಅಳವಡಿಸ್ಕೊಂಡಿರೋ ಅಂಥದ್ದು. ನಾನು ಯಾವಾಗಲೇ ಆಗಿರ್ಬೋದು, ವೀಡಿಯೋಸ್ ಕೆಲಸ ಆಗಿರ್ಬೋದು, ಇಲ್ಲ ಮನೆ ಕೆಲಸ ಆಗಿರ್ಬೋದು, ಇಲ್ಲ ಹೊರಗಡೆ ಪ್ರಮೋಷನ್ ಕೆಲಸ ಆಗಿರ್ಬೋದು, ಎಲ್ಲದರಲ್ಲೂ ಬ್ಯುಸಿ ಆಗಿಬಿಟ್ಟಿದ್ದೀನಿ ಈಗ. ಹಾಗಾಗಿ ನನ್ನ ಮೈಂಡು ಸ್ವಲ್ಪ ಫ್ರೀ ಆಗಿದೆ ನಿಜ. ಬ್ಯುಸಿ ಆದರೆ ಮೈಂಡೇ ಫ್ರೀ ಆಗುತ್ತೆ. ಯಾಕಂದರೆ ಯಾರು ಏನು ಮಾತಾಡ್ಕೊಂತಿದ್ದಾರೆ ಅಂತ ಕಿವಿ ಕೊಡೋಕ್ಕಾಗಲ್ಲ, ಸೊ ಯೋಚನೆ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ಅವ್ರ ಪಾಡಿಗೆ ಅವ್ರು ಆಡ್ಕೊಂತ ಇರ್ಬೋದು ನಮ್ಮನ್ನ, ನಮ್ಮ ಪಾಡಿಗೆ ನಾವು ಈ ರೀತಿ ಕೆಲಸ ಮಾಡ್ಕೊತ ಹೋಗ್ತಾ ಇರ್ಬೋದು. ಆದಷ್ಟು ಎಲ್ಲರೂ ಹೇಳೋದೊಂದೇನೆ, ಆದಷ್ಟು ನಿಮ್ಮ ಕೈಲಿ ಎಷ್ಟಾದರೆ ಅಷ್ಟೂ ಹೆವಿಯಾಗಿ ಬ್ಯುಸಿ ಆಗೋಕ್ಕೆ ಟ್ರೈ ಮಾಡಿ. ಸೊ ಯಾರೇ ಆಗಿರ್ಬೋದು ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎಲ್ಲನೂ ಪ್ಯಾಕ್ ಆಯಿತು ನೋಡಿ. ಈಗ ನಾವು ಮಾಡ್ಕೊಂಡಿರುವಂಥದ್ದು ಎಲ್ಲನೂ ಒಂದು ಬ್ಯಾಗ್ ಇಟ್ಕೊಳ್ಳೋಣ ಅಂತ. ಸೊ ನಮ್ಮ ಮನೆಯವರಂತೂ ಒಂದು ವಾಚ್ ಮರೆದ್ರೆ ಕರ್ಚಿಪ್ ಮರಿತ ಮರಿತಾರೆ, ಕರ್ಚಿಪ್ ಮರೆದ್ರೆ ಇದು ವಾಚ್ ಮರಿತಾರೆ. ಆ ರೀತಿ ನಾನೇ ಎಲ್ಲ ನೆನಪಿಸ್ಕೊಂಡು ಕೊಡ್ತಾ ಇರಬೇಕು. ಅದರಲ್ಲಿ ಇಷ್ಟು ರಿಸ್ಕಲ್ಲಿ ಅವ್ರದ್ದು ನೋಡಬೇಕು. ಇಲ್ಲಾಂದರೆ ಒಂದು ಮಧ್ಯದಾರಿಗೆ ಹೋದ್ಮೇಲೆ ಅವ್ರದ್ದು ಏನಾದರೂ ಮರ್ತಿರೋದು ನೆನಪಾದರೆ ಅಂತ ಇಟ್ಕೊಳ್ರಿ, ನನ್ನನ್ನು ಬೈತಾ ಇರ್ತಾರೆ, ಅವ್ರು ಮರೆತು ನನ್ನನ್ನು ಬೈತಾ ಇರ್ತಾರೆ. ನಿನಗೇನು ಗೊತ್ತಿರಲ್ಲ, ನೀನು ಸುಮ್ಮನೆ ಇರ್ತೀಯ, ನಿನಗೆ ನೀನು ರೆಡಿ ಆಗ್ತೀಯಾ, ನಮ್ಗೆ ಹೇಳಲ್ಲ ಅಂತಂದು ಹೇಳ್ತಾ ಇರ್ತಾರೆ. ಅದಕ್ಕೆ ಫಸ್ಟ್ ಅವ್ರನ್ನೇ ನೋಡ್ತೀನಪ್ಪ ನಾನು ಇನ್ನು ಮಧ್ಯೆ ಅಂತೂ.
ಸುಮಾರು ಸಲ ಬೈಸ್ಕೊಂಡಿದ್ದೀನಿ ಆ ರೀತಿ. ಅದಕ್ಕೆ ವಾಚ್ ತಗೊಂಡ, ಕರ್ಚಿಪ್ ತಗೊಂಡ ಅಂತ ಎಲ್ಲ ನಾನೇ ಕೇಳಿದೆ. ಗಾಡಿ ಕೀ ತಗೊಂಡ ಅಂತಂದು ಕೇಳಬೇಕು. ಸೊ ಇಲ್ಲಾಂದ್ರೆ ಹೊರಗಡೆ ಹೋಗಿ ಬೈತಾರೆ, ಗಾಡಿ ಕೀ ತಗೊಂಡ ಅಂತ ಕೇಳ್ದ ನೀನು ಅಂತಂದು. ಹಂಗೆ ಒಂದೊಂದು ಸಾರಿ ಅತಿ ಮಾಡ್ತಾರೆ ನಮ್ಮ ಮನೆಯವರು, ಒಂದೊಂದು ಸಾರಿ ಅಡ್ಜಸ್ಟ್ ಮಾಡ್ಕೊಂತಾರೆ. ಅದು ಯಾಕಂಗೆ ಆಡ್ತಾರೋ ಗೊತ್ತಿಲ್ಲ ಆಗಲಿ. ಸೊ ನನಗೆ ಅಡ್ಜಸ್ಟ್ ಮಾಡ್ಕೊಂತಾರಲ್ಲ ಆ ಟೈಮಲ್ಲಿ ಹಿಂಗೆ ಇದ್ರೆ ಆಗಲ್ವಾ ಎನಿ ಟೈಮು ಅಂತ ನಾನು ಅಂದ್ಕೊಂತೀನಿ. ಆದರೂ ಮನುಷ್ಯ ಒಂದೇ ರೀತಿ ಇರೋಕ್ಕಾಗಲ್ವಲ್ಲ. ಸೊ ಅವ್ರು ಕೋಪ ಬಂದಾಗ ಆ ರೀತಿ ಕಿರ್ಚಾಡ್ತಾರೆ. ಸ್ವಲ್ಪ ಮನಸ್ಸು ಸಮಾಧಾನ ಇದ್ದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ತಕ್ಕಂತೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಯಾವ ಜಗಳಗಳು ಬರಲ್ಲ, ಆರಾಮಾಗೇ ಇರ್ತೀವಿ. ಸ್ವಲ್ಪ ಕೋಪ ಬರುತ್ತೆ ಅಷ್ಟೇ ನನಗೂ, ಜಾಸ್ತಿನೇ ಬರುತ್ತೆ ಹೇಳ್ರಿ ಸ್ವಲ್ಪ ಎಲ್ಲ. ಹಾಗೆ ಇದು ಬ್ಯಾಗ್ ತಗೊಂಡು ಬರ್ತಾ ಇದ್ದೀನಿ. ನಮ್ಮ ಸಿಂಬ ಸುಮ್ಮನೆ ಕಿರ್ಚಾಡ್ತಾ ಇದ್ದ. ಹಾಗೆ ಬಂದ್ಬಿಟ್ಟು ಈಗ ಡಿಕ್ಕಿಗೆಲ್ಲ ಜೋಡ್ಸೋಣ ಅಂತಂದು ಬ್ಯಾಗುಗಳೆಲ್ಲ ನಾವು ಬ್ಯಾಗು ಮತ್ತು ಒಂದೆರಡು ಚಿಕ್ಕ ಬೆಡ್ಶೀಟು ಎಲ್ಲ ಇಟ್ಕೊಂಡಿದ್ದೀವಿ, ಚಾಪೆ ಇಟ್ಕೊಂಡಿದ್ದೀವಿ ಒಂದು, ಮತ್ತು ಬಟ್ಟೆಗಳು, ಸೊ ವಾಟರ್ ಬಾಟ್ಲು ಎಲ್ಲ ತೊಗೊಂಡಿದ್ದೀವಿ. ಮಕ್ಕಳಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀವಿ ಎಲ್ಲನೂ, ಎರಡೆರಡು ಜೊತೆ ಬಟ್ಟೆ ಅವ್ರಿಗೆ ಮಕ್ಕಳಿಗೆ ಎಲ್ಲನೂ. ಸೊ ಈಗೆಲ್ಲ ಜೋಡಿಸ್ತಾ ಇದೀನಿ ಡಿಕ್ಕಿಲಿ. ನಮ್ಮ ಮನೆಯವ್ರು ಬಂದುಬಿಟ್ಟು ಸ್ನಾನ ಮಾಡ್ಕೊಂಡು ನೆಕ್ಸ್ಟ್ ಅವರು ಕಾರೆಲ್ಲ ಕ್ಲೀನ್ ಮಾಡ್ಕೊಂಡ್ರು, ಒಂದು ಸಾರಿ ಎಲ್ಲ ಒರೆಸ್ಬಿಟ್ರು. ನಮ್ಮ ಅರವಿಂದಂಗೆ ವೀಡಿಯೋ ಮಾಡೋಕೆ ಕೊಟ್ಟಿದ್ರೆ ನೋಡಿ ಏನು ಯಾವ ರೀತಿ ಮಾಡ್ತಾವನೆ. ಆ ಮಿರರಲ್ಲಿ ಅವನೇ ಕಾಣ್ತಾವನೆ ಗ್ಲಾಸಲ್ಲಿ, ಅವನಿಗೆ ಗೊತ್ತಿಲ್ಲ, ಸುಮ್ಮನೆ ತೆಗಿತಾ ಅವನೇ ವೀಡಿಯೋ. ಫೈನಲಿ ಈಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ಹೊರಟು ನಾವು ನೆಕ್ಸ್ಟು ನಾವು ಅಲ್ಲಿಗೆ ಹೋದಾಗ ಹೋಗಿ ಅಲ್ಲಿ ಯಾವ ರೀತಿ ಏನು ಅಂತಂದು ಹೇಳ್ಬಿಟ್ಟು ಎಲ್ಲ ಶೇರ್ ಮಾಡ್ಕೊತೀನಿ. ಚೆನ್ನಾಗಿರುತ್ತೆ. ನಮ್ಮ ರೋಜಾ ಅವ್ರ ಜೊತೆ ಹೋಗ್ತಾ ಇದ್ದೀವಿ ಈ ಸಾರಿ. ಎಲ್ಲೋ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ತುಂಬ thanks ಎಲ್ರಿಗೂ. ಹಾಗೆ ನಾಳೆ ವೀಡಿಯೋಸು ಮತ್ತು ನಾಡಿದ್ದು ಬರುವಂಥ ವೀಡಿಯೋಸು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನೋಡಿಬಿಟ್ಟು ಆ ವೀಡಿಯೋಸು ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿಂದ ಈಗ ನೆಕ್ಸ್ಟ್ ಹೊರಡ್ತಾ ಇದೀವಿ ನೋಡಿ ಊರಿಂದ. ನನ್ನ ತಮ್ಮ ಇದ್ದ ಪಕ್ಕದೂರಲ್ಲೇ, ಅಲ್ಲಿ ಅವ್ನಿಗೆ ಹೋಗ್ಬಿಟ್ಟು ಬಾಯ್ ಅಂತಂದು ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ ನನ್ನ ಚಾನಲ್ನ. ನನ್ನ ಚಾನಲಲ್ಲಿ ಹೊಸ ಹೊಸ ವೀಡಿಯೋಸ್ ಬರ್ತಾ ಇರುತ್ತೆ. Thank you for watching. Bye.